ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು. ನಾವು ಉಸಿರಾಡುವುದೇ ತಮ್ಮ ಸಹಾಯದಿಂದ, ನಾವು ಬದುಕುವುದೇ ತಮ್ಮ ಸಹಾಯದಿಂದ, ನಾವು ಮಾತನಾಡುವುದೇ ತಮ್ಮ ಸಹಾಯದಿಂದ. ಹೀಗೆ ಸ್ವತಂತ್ರ ಪತ್ರಿಕೋದ್ಯಮದ ದಿಸೆಯಲ್ಲಿ ಕೆಲಸ ಮಾಡುವ ಕೆಲವರು ಈ ಇಂಡಿಯಾದಲ್ಲಿ ಇದ್ದಾರೆ. ಉಳಿದವರೆಲ್ಲ ಯಾವ ರೀತಿ ಮಾಧ್ಯಮದವರು ಅನ್ನೋದು ಗೊತ್ತು, ಅದ್ರ ಬಗ್ಗೆ ಮಾತನಾಡಿ. ಇರಲಿ, ತಮ್ಮ ಸಹಾಯದ ಕೃಪಾಶೀರ್ವಾದ ನನ್ನ ಮೇಲೆ ಇರಲಿ. ಎಸ್ ಪ್ರಿಯ ವೀಕ್ಷಕರೇ, ನಾನು ಇವತ್ತು ಹೇಳೋದಕ್ಕೆ ಹೊರಟಿರುವುದು ಗಿಂಡಿಮಾಣಿಯ ಗಂಟೆ ಕಥೆ ಅಂತ. ಗಿಂಡಿಮಾಣಿಯ ಗಂಟೆ ಕಥೆ. ಗಿಂಡಿಮಾಣಿ ಅಂದರೆ ನಿಮ್ಗೆ ಗೊತ್ತಿರುವುದು ಈ ಸ್ವಾಮಿಗಳಿರೋ ಎಸ್ಪೆಷಲಿ ಈ ಹವ್ಯಕರಲ್ಲಿ ಹಾಗೇನೆ. ಈ ಸ್ವಾಮಿಗಳ ಹಿಂದೆ ಮುಂದೆ ಕೆಲವು ಜನ ಇರ್ತಾರೆ, ಗಿಂಡಿಮಾಣಿಗಳು ಅಂತ. ಅವ್ರೇನು ಮಾಡ್ತಾರೆ ಅಂದರೆ, ಈ ಸ್ವಾಮಿಗಳು ಬರಬೇಕಾದ್ರೆ ಅವರ ಎದುರುಗಡೆ ಅವರ ಹೆಜ್ಜೆ ಇಡುವ ಸ್ಥಾನದಲ್ಲಿ ಯು ಸಿ that ಪವಿತ್ರಗೊಳಿಸೋದು, ಹೋಗೋದು, ಹೀಗೆ ಸ್ವಾಮಿಗಳ ಪರಿಚಾರಿಕೆಯನ್ನು ಮಾಡ್ತಿರ್ತಾರೆ. ಸೊ ಅವ್ರಿಗೆ ಗಿಂಡಿಮಾಣಿಗಳು ಅಂತಾರೆ. ಗಿಂಡಿಮಾಣಿಗಳು ಕೆಲವೊಮ್ಮೆ ಭಾಳ ಪವರ್ಫುಲ್ ಅಂತ, ಸ್ವಾಮಿಗಳಿಗಿಂತ ಹೆಚ್ಚು ಪವರ್ಫುಲ್ ಆಗಿರ್ತಾರೆ ಅವರು. ಯಾಕಂದರೆ ಸ್ವಾಮಿಗಳ ಅಂತರಂಗದ ಭಾಗವಾದಂಥವರು ಈ ಗಿಂಡಿಮಾಣಿಗಳು. ಈಗ ಅಂಥ ಒಬ್ಬ ಗಿಂಡಿಮಾಣಿ ಕಥೆಯನ್ನು ನಿಮಗೆ ನಾನು ಹೇಳಬೇಕು ಅಂತ ಈ ಗಿಂಡಿಮಾಣಿ ಇವತ್ತು ಬೆಳೆದಿದ್ದೇನೆ ದ್ವೇಷದ ರಾಜಕಾರಣದ ಮೂಲಕ. ಈದ್ಗಾ ಮೈದಾನದ ಗಲಾಟೆ ಏನಾಯಿತು ಹುಬ್ಬಳ್ಳಿಯಲ್ಲಿ, ಆ ಮೂಲಕ ಅವರು ರಾಜಕೀಯ ರಂಗದಲ್ಲಿ ಬೆಳೆದವರು. ಅದಾದ ಮೇಲೆ ರಾಜಕೀಯ ರಂಗದಲ್ಲಿ ಬೆಳೀತಾ ಬೆಳೀತಾ ಅವರ ಮನಸ್ಸಿನಲ್ಲಿ ದ್ವೇಷ ಅನ್ನೋದೇನಿದೆಯಲ್ಲ, ದ್ವೇಷ ಬೆಳೀತಾ ಹೋಯಿತು. ಒಂಥರ BJP ಅನ್ನುವುದು ಸ್ವಾಮಿಗಳಾದರೆ ಇವನು ಗಿಂಡಿಮಾಣಿ. BJPಯನ್ನು ಬೆಳೆಸುವುದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಮಾಡ್ತಾ ಬಂದಂಥವರು ಈ ಗಿಂಡಿಮಾಣಿ. ಸೊ ಪ್ರತಿ ಚುನಾವಣೆ ಬಂದಾಗ ಯಾವುದೋ ದೇಶದಲ್ಲಿ ನಡೆದ ಯಾವುದೋ ಹತ್ಯಾಕಾಂಡದ ದೃಶ್ಯಾವಳಿಗಳನ್ನು ವಾಟ್ಸಪ್ ಮೂಲಕ ಕಳಿಸ್ತಾ ಕಳಿಸ್ತಾ ತಮ್ಮ ಮತದಾರರಿಗೆ ನೋಡಿ, ಇಲ್ಲೂ ಹೀಗೆ ನಡೀತಾ ಇದೆ, ಮುಸ್ಲಿಮ್ಸ್ ಹೀಗೆ ಮಾಡಿದೆ, ಮುಸ್ಲಿಂ ದ್ವೇಷವನ್ನು ಬಿತ್ತುವುದೇ ಈ ಗಿಂಡಿಮಾಣಿ ಕೆಲಸ. ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋ ತಮಗೆ ಅರ್ಥ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಲೈಟರ್ ವೇದಿಂದ ಸ್ವಲ್ಪ ಗಂಭೀರ ವಿಚಾರದ ಹತ್ರ ಬರೋಣ, ಗಂಭೀರವಾಗಿ ಮಾತನಾಡೋಣ.
ಸೊ ಅವು ನಾನು ಮಾತನಾಡಿದ್ದು ಕೆನರಾ ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯರಾದ ಅನಂತಕುಮಾರ್ ಹೆಗಡೆ ಅವರ ಬಗ್ಗೆ. ನಾನು ಈ ಹಿಂದೆನೂ ಒಂದೆರಡು ಎಪಿಸೋಡ್ನಲ್ಲಿ ಅವ್ರ ಬಗ್ಗೆ ಮಾತನಾಡಿದೆ. ಅವರು ರಾಜಕೀಯ ನೇಪಥ್ಯಕ್ಕೆ ಸರಿದಿದ್ದಾರೆ ಅಂದವರು ಇದ್ದಕ್ಕಿದ್ದ ಹಾಗೆ ಅವರು ಪ್ರತ್ಯಕ್ಷರಾಗಿ ಮತ್ತೆ ಅವರು ಮುಸ್ಲಿಂ ದ್ವೇಷವನ್ನು ಬಿತ್ತುವುದಕ್ಕೆ ಪ್ರಾರಂಭ ಮಾಡಿದ್ದು. ಹಾಗೆಯೇ ಭಟ್ಕಳದಲ್ಲಿ ಯಾವುದೋ ಒಂದು ಮಸೀದಿ ಇದೆ, ಇನ್ಯಾವುದೋ ಒಂದು ಮಸೀದಿ ಇದೆ ಅಂತೇಳಿ ಆ ಮಸೀದಿಗಳನ್ನು ಒಡೆದಾಕೋ ಮಾತನಾಡಿದ್ರು. ಅದು ಹೊಸದೇನಾರಲ್ಲ ಅಲ್ಲ, ಅವ್ರ ಕ್ಯಾರೆಕ್ಟರ್ ಹಾಗೆ ಅಂತ. ಅದರಂತೆ ಅವರು ಏಕವಚನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಟೀಕಿಸಿದರು, ಮಗನೇ ಅಂದರು. ಮತ್ತೆ ಈ ದ್ವೇಷದ ರಾಜಕಾರಣದ ಬೆಂಕಿ ಇದೆಯಲ್ಲ, ಅದಕ್ಕೆ ತುಪ್ಪ ಸುರಿಯುವ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಯಾಕಂದರೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ಸನ್ಮಾನ್ಯ ಅನಂತಕುಮಾರ್ ಹೆಗಡೆಯವರು ಮತ್ತೆ ನಾನು ಚುನಾವಣೆಗೆ ಸಿದ್ಧನಾಗಿದ್ದೇನೆ ಅನ್ನೋ ಮೆಸೇಜನ್ನು BJPಯ ನಾಯಕತ್ವಕ್ಕೆ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದು. ಅದಕ್ಕೆ ಅವರು ಬಳಸಿಕೊಂಡಿದ್ದು ಈ ದ್ವೇಷದ ರಾಜಕಾರಣ. ಸೊ ಅವರು ಈ ದ್ವೇಷದ ರಾಜಕಾರಣವನ್ನು ಬಳಸ್ತಾ ನಾನಿದ್ದೇನೆ, ನಾನು ಮತ್ತೆ ಬಂದೆ ಅನ್ನುವ ಒಂದು ಮೆಸೇಜನ್ನು ಕೊಟ್ಟರು. ಆದರೆ ಕುತೂಹಲಕರ ಸುದ್ದಿ ಇದಲ್ಲ. ಅವರು ಈ ಥರ ದ್ವೇಷವನ್ನು ಬಿತ್ತುವುದು, ಇನ್ನೊಂದು ಮಾಡೋದು, ಬೆಂಕಿ ಹಚ್ಚುವುದು ಅವ್ರ ಕ್ಯಾರೆಕ್ಟರ್ ಭಾಗ. ಹಾಗೆ ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಾ ಸಂಸ್ಕೃತಿ ಅನ್ನುವುದ ಪರಿಜ್ಞಾನವೇ ಇಲ್ಲದಂಥ ವ್ಯಕ್ತಿ ಆತ. ಸಂಸ್ಕೃತಿ ಅಂದರೆ ಗೊತ್ತೇ ಇಲ್ಲ ಅವರಿಗೆ, ಈ ಇಂಡಿಯಾದ ಸಂಸ್ಕೃತಿ ಗೊತ್ತಿಲ್ಲ. ದ್ವೇಷವೇ ಅವರ ಸಂಸ್ಕೃತಿಯಾಗಿದೆ. ಅವರ ಇಡೀ ಮನಸ್ಸುಗಳಲ್ಲಿ ಹರಡುತ್ತಿರುವುದು ಮುಸ್ಲಿಂ ದ್ವೇಷ ಮಾತ್ರ ಅಂತಹ ವ್ಯಕ್ತಿಯವರು. ಇದು ಅಂಥ ಮಹತ್ವದ ವಿಚಾರ ಅಲ್ಲ, ಕರ್ನಾಟಕದ ಜನರಿಗೆ ಎಲ್ಲರಿಗೂ ಗೊತ್ತು, ಉತ್ತರ ಕನ್ನಡ ಜನರಿಗೆ ಗೊತ್ತು. ಆದರೆ ಬಹಳ ಮುಖ್ಯವಾಗಿ ಈ ಅನಂತಕುಮಾರ್ ಹೆಗಡೆಯವರನ್ನು BJP dump ಮಾಡಿದೆಯಾ, ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಹೇಗೆ ಅನಂತಕುಮಾರ್ ಹೆಗಡೆಯವರು ಒಂದು ಮೆಸೇಜನ್ನು ಕೊಟ್ಟರು, I am ready to fight, ನಾನು ಚುನಾವಣೆಗೆ ನಿಲ್ತೇನೆ ಅನ್ನೋ ಮೆಸೇಜನ್ನು ಇಂಡೈರೆಕ್ಟ್ಲಿ ಕೊಟ್ಟರು. ಅದಕ್ಕೆ BJP ಅದು ಸಹ ಇಂಡೈರೆಕ್ಟ್ ಆಗಿ ನೀವು ಈ ಸಲ ಕೆನರಾ ಕ್ಷೇತ್ರದ ಅಭ್ಯರ್ಥಿ ಅಲ್ಲ ಅನ್ನೋ ಮೆಸೇಜ್ ಕೊಡ್ತಾ ಥಿಂಕ್ it over. ಅದಕ್ಕೆ ಕಾರಣಗಳನ್ನು ಕೊಡ್ತೀನಿ ನಾನು. ಹೇಗೆ ಅಂತಂದರೆ, ಅನಂತಕುಮಾರ್ ಹೆಗಡೆಯವರ ಹೇಳಿಕೆಯನ್ನು ಒಬ್ಬೊಬ್ಬರೇ ಖಂಡಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಮೊದಲನೇದಾಗಿ ರಾಜ್ಯ BJP ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಒಂದು ಮೆಸೇಜ್ ಕೊಟ್ಟರು, ಇದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ. This the first thing he did it. ಇವರಾದ ಮೇಲೆ, ಇವರು ಈ ಮೆಸೇಜನ್ನು ಕೊಟ್ಟ ಮೇಲೆ CT Ravi ಅವರು, ರೇಣುಕಾಚಾರ್ಯ ಅವರು ನಮಗೆ ಈ ಹೇಳಿಕೆಗೆ ಸಂಬಂಧ ಇಲ್ಲ ಅನ್ನೋದು ಮಾತ್ರ ಅಲ್ಲ, ಇದು ಸರಿಯಲ್ಲ ಅನ್ನೋ ಮೆಸೇಜ್ ಕೊಟ್ಟರು. ಹಾಗೆಯೇ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಸನ್ಮಾನ್ಯ ಅಶೋಕ್ ಅವರು ನಿನ್ನೆ ದೆಹಲಿಯಲ್ಲಿ BJP ಅಧ್ಯಕ್ಷ ನಡ್ಡಾ ಅವ್ರನ್ನ ಭೇಟಿ ಮಾಡಿ ಬಂದ ಮೇಲೆ ಬೇರೆ ಬೇರೆ ವಿಚಾರಗಳನ್ನ ಮಾತನಾಡಿದ್ರು ಅವರು. ಆದರೆ ಬಂದ ಮೇಲೆ ಅವರು ಕೂಡ ಒಂದು ಮೆಸೇಜ್ ಕೊಟ್ಟರು. ಈ ಹೇಳಿಕೆ ಏನಿದೆ ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನು, ಅದನ್ನು ಅವರು ಇಂಡೈರೆಕ್ಟ್ಲಿ ಖಂಡಿಸಿದ್ರು. ಅಂದರೆ BJP ವರಿಷ್ಠರು ಏನಿದ್ದಾರೆ ಅವರು ಬಹಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಅನಂತಕುಮಾರ್ ಹೆಗಡೆ ಅವರಿಗೆ ಕೊಡ್ತಿದ್ದಾರೆ. ನಿಮ್ಮ ಅಗತ್ಯ ನಮಗೆ ಇಲ್ಲ, ನಿಮಗೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಕೆನರಾ ಕ್ಷೇತ್ರದಿಂದ ಟಿಕೆಟ್ ಇಲ್ಲ. ಈ ಸಂದೇಶವನ್ನು BJP ವರಿಷ್ಠರು ನೀಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಇವರೆಲ್ಲ ಹೇಳಿ. ಇಲ್ದಿದ್ರೆ ಈ ರೀತಿ ಯಾರು ಅನಂತಕುಮಾರ್ ಹೆಗಡೆ ಅವರು ಡಂಪ್ ಮಾಡ್ತಿರಲಿಲ್ಲ. ಅದು ಹೇಗೆ ಅಂತಂದ್ರೆ, ನಾನು ಗಿಂಡಿಮಾಣಿ ಕಥೆ ಹೇಳಿದ್ನಲ್ಲ, ಈ ಸ್ವಾಮಿಗಳ ಹತ್ರ ಕೆಲಸ ಮಾಡೋ ಗಿಂಡಿಮಾಣಿನ ಯಾವುದೋ ಮೂಮೆಂಟಲ್ಲಿ ಬಿಟ್ಬಿಡ್ತಾರೆ. ಯಾಕೆಂದರೆ ಅವರಿಗೆ ಸ್ವಾಮಿಗಳ ಅಂತರಂಗ ಎಲ್ಲ ಗೊತ್ತಿರುತ್ತೆ. ಅವರಿಗೆ ಸ್ವಾಮಿಗಳು ಎಷ್ಟೊತ್ತಿಗೆ ಎಲ್ಲಿ ಹೋಗ್ತಾರೆ, ಸ್ವಾಮಿಗಳು ಎಷ್ಟೊತ್ತಿಗೆ ಏಕಾಂತಕ್ಕೆ ಹೋಗ್ತಾರೆ, ಸ್ವಾಮಿಗಳು ಏಕಾಂತಕ್ಕೆ ಹೋದಾಗ ಯಾರು ಇರ್ತಾರೆ, ಯಾರು ಬರ್ತಾರೆ, ಇಂಥದ್ದು ಎಲ್ಲ ಗಿಂಡಿಮಾಣಿಗಳಿಗೆ ಗೊತ್ತಿರುತ್ತೆ. ಸೊ ಈ BJPಯ ಗಿಂಡಿಮಾಣಿಯನ್ನು ಈಗ BJP ವರಿಷ್ಠರು ಡಂಪ್ ಮಾಡ್ತಿದ್ದಾರೆ. We don't want you more, ನಿಮ್ಮ ಅಗತ್ಯ ನಮಗೆ ಈಗ ಇಲ್ಲ ಅನ್ನುವ ಸಂದೇಶವನ್ನು ಕೊಟ್ಟಂತೆ ನನಗೆ ಕಾಣ್ತಾ ಇದೆ. ಅಂದರೆ ಈಗಾಗಲೇ ಚರ್ಚೆಯಾಗಿರುವಂತೆ ಕೆನರಾ ಕ್ಷೇತ್ರದಿಂದ ಬೇರೆಯವರನ್ನು ಚುನಾವಣೆಗೆ ನಿಲ್ಲಿಸಲಾಗುತ್ತೆ ಅಂತ ಅದರಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಹೆಸರು ಕೂಡ ಇದೆ. ಅಂದರೆ BJP ವರಿಷ್ಠರು ಕೆನರಾ ಕ್ಷೇತ್ರದಿಂದ ಸ್ಪರ್ಧಿಸುವಕ್ಕೆ ಇನ್ನೊಬ್ಬ ಅಭ್ಯರ್ಥಿಯನ್ನು ಹುಡುಕ್ತಿದ್ದಾರೆ. ಆ ಕಾರಣಕ್ಕೆ ಈ ಕ್ಷೇತ್ರದ ಮೇಲೆ ಹಲವರು ಕಣ್ಣಿದೆ. ಅಂದರೆ BJP already prepared a platform to throw Ananth Kumar Hegde out. Ananth Kumar Hegde ಅವ್ರನ್ನ ಸ್ವಯಂ ರಾಜಕೀಯ ನಿವೃತ್ತಿಯನ್ನು ಕೊಡೋದಕ್ಕೆ BJP ವರಿಷ್ಠರು ನಿರ್ಧರಿಸಿದಂತೆ ಕಾಣ್ತಾರೆ. ಆದ್ದರಿಂದ ಈ ಕಳೆದುಕೊಳ್ಳುವ ಸಂದರ್ಭದಲ್ಲಿ ನೋವಿರುತ್ತೆ ನೋಡಿ, ಆ ನೋವು ಬಹಳ ಕಷ್ಟ. ಇದು ಕೈತಪ್ತು ಅಂದಾಗ ಒಂದು ರೀತಿಯ ಹಪಹಪಿಕೆ, ಆತಂಕ ಶುರುವಾಗುತ್ತೆ. ಅನಂತಕುಮಾರ್ ಹೆಗಡೆಯವರಿಗೆ ಅಂಥ ಒಂದು ಹಪಹಪಿಕೆ, ಆತಂಕ ಶುರುವಾದಂತೆ ಕಾಣ್ತಾ ಇದೆ. ಅದಕ್ಕೆ ಅವರು ಇಷ್ಟು ಒಬ್ಬ ಮುಖ್ಯಮಂತ್ರಿಗೆ ಮಗನೇ ಅಂತ ಕರೀತಾರೆ. ಇವ್ರು ಯಾರಪ್ಪ, ಇವ್ರು ಯಾರ ಮಗ, ಇವರಪ್ಪ ಯಾರು? ಒಂದು ಸಾಮಾಜಿಕ ಬದುಕಿನಲ್ಲಿ ಒಂದು ಕಲ್ಚರ್ ಬೇಡವಾ? ಅದಕ್ಕೆ ಮತ್ತೆ ಡಿಫೆಂಡ್ ಮಾಡ್ಕೋತಾರೆ. ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡ್ತಾರೆ, ಆ ಕಾರಣಕ್ಕೆ ಅವ್ರಿಗೆ ಮೊದಲು ಹೇಳಿ, ಅವ್ರಿಗೆ ಯಾವ ಭಾಷೆಯಲ್ಲಿ ಅವ್ರು ಮಾತಾಡ್ತಾರೋ ಅದಕ್ಕೆ ನಾನು ಉತ್ತರ ಕೊಡ್ತೇನೆ, ಡಿಫೆಂಡ್ ಮಾಡ್ಕೋತಾರೆ. ಸಿದ್ದರಾಮಯ್ಯನವರು ಕೆಲವರನ್ನ ಏಕವಚನದಲ್ಲಿ ಮಾತನಾಡೋದು ನಿಜ. ಏನಪ್ಪ ಏನೋ ಈ ಏಕವಚನ ಮಾತನಾಡುವುದರಲ್ಲಿ ಹಲವು ರೀತಿಗಳಿವೆ.
ಅದು ಪ್ರೀತಿಯಿಂದಲೂ ನೀವು ಏಕವಚನದಲ್ಲಿ ಮಾತನಾಡ್ಬೋದು. ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೈಯೋದು, ಏ ಮಗನ ಬರಲೇ ಅಂತ ಪ್ರೀತಿಯಿಂದ ಅದು. ಆದರೆ ಅದರ ಹಿಂದೆ ಇರುವ ಭಾವ ಮತ್ತು ಧ್ವನಿ ಇರುತ್ತಲ್ಲ, ಅದು ಮಹತ್ವದ್ದು. ಆದರೆ ಅನಂತಕುಮಾರ್ ಹೆಗಡೆ, ಏ ಮಗನೇ, ಏನೋ ಮಗನೇ, ಇದು ಧ್ವನಿಯ ಏರಿಳಿತ ಮತ್ತು ಧ್ವನಿಯ ವ್ಯತ್ಯಾಸ. ಸನ್ಮಾನ್ಯ ಅನಂತಕುಮಾರ್ ಹೆಗಡೆಯವರು ಏಕವಚನದಲ್ಲಿ ಮಾತನಾಡಿದ್ದು ದ್ವೇಷದಿಂದ, ಪ್ರೀತಿಯಿಂದ ಅಲ್ಲ. ಯಾಕಂದರೆ ಅವರ ಇಡೀ ದೇಹದಲ್ಲಿ ಇರೋದೇ ದ್ವೇಷ, ವಿಷ. ನಾನು ಹೇಳಿದೆ ಅದು ಒಳಗಡೆ ವಿಷ, ಅದು ತನ್ನನ್ನೇ ಸುಡುತ್ತೆ ಅನ್ನುವ ಅರಿವು ಎಲ್ಲರಿಗೂ ಇರಬೇಕು. ದ್ವೇಷದ ರಾಜಕಾರಣ ಮಾಡುವವರಿಗೆ, ದ್ವೇಷದ ಬದುಕನ್ನು ಬದುಕುವವರಿಗೆ ಗೊತ್ತಿರಬೇಕು. ಅದು ಅನಂತಕುಮಾರ್ ಹೆಗಡೆಯವರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಹೀಗಾಗಿ ಅವರ ರಾಜಕೀಯ ಬದುಕಿನ ಒಂದು ಅಂತ್ಯದ ಸಮಯ ಬಂತ, ಒಂದು ಕಾಲಘಟ್ಟ ಬಂತ. BJP ಹಲವರನ್ನ ಕೈ ಬಿಟ್ಟಿದೆ. ಇವತ್ತಿನ BJP ಹಳೆ BJP ಅಲ್ಲ. ಬಳಸಿಕೊಂಡು ಅವರನ್ನ ಡಂಪ್ ಮಾಡಿ ತೆಗೆದು ಒಗೆಬೇಕು, ಒಗೆದು ಬಿಡ್ತಾರೆ ಇನ್ನು ಮುಂದೆ ನೋಡಿದೇನೆ. ಅಂಥ ಒಂದು ಸರ್ವಾಧಿಕಾರಿ ಮನೋವೃತ್ತಿ BJPಯ ಒಳಗೆ ಪ್ರಬಲ ಆಗ್ತಾ ಇದೆ. ಹೇಗೆ ಅವರು ಎಲ್ಲವೂ ಒಂದೇ, ನಾವೆಲ್ಲ ಒಂದೇ ಅಂತಾರಲ್ಲ, ಈಗ BJPಗೆ ನಾಯಕತ್ವವೂ ಒಬ್ಬರೇ, ಅವರೇ ಅಲ್ಟಿಮೇಟ್ ತೀರ್ಮಾನ ತೆಗೆದುಕೊಳ್ಳುವವರು. ಅವರು ಮೋಸ್ಟ್ ಪ್ರಾಬಲಿ ಈ ಅನಂತಕುಮಾರ್ ಹೆಗಡೆಯವ್ರನ್ನ ಡಂಪ್ ಮಾಡಿದಂತೆ ಕಾಣುತ್ತೆ. ಹಾಗಿದ್ದರೆ ಅವರ ಸುದೀರ್ಘ ದ್ವೇಷದ ರಾಜಕಾರಣದ ಅಂಕ ಮುಗಿಯುತ್ತೆ. That will end. ಅವರು ಊರಿನಲ್ಲಿ ಇದ್ದುಕೊಂಡು ತಮ್ಮ ಅಡಿಕೆ ತೋಟ ನೋಡಿಕೊಂಡು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೇಕಾದ್ದು ಭಾಳ ಮುಖ್ಯವಾದ್ದು. ಉಪಮುಖ್ಯಮಂತ್ರಿ DK Shivakumar ಅದನ್ನೇ ಹೇಳಿದರು, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು ಅನಂತಕುಮಾರ್ ಹೆಗಡೆಯವರು. I agree with that. ಅವರ ಆರೋಗ್ಯದ ಬಗ್ಗೆ ಗಮನ ಕೊಡದಿದ್ದರೆ ಆರೋಗ್ಯ ಕೈ ಕೊಟ್ಬಿಡುತ್ತೆ. ಸೊ ಅವರಿಗೆ ಆರೋಗ್ಯವನ್ನು ನೋಡಿಕೊಂಡು, ಸಿ that ಉತ್ತರ ಕನ್ನಡದಲ್ಲಿ ಎರಡು ಹವ್ಯಕರ ಮಠಗಳಿವೆ, 2-3, ಅಲ್ಲಿ ಹೋಗ್ಕೊಂಡು ಅಲ್ಲೂ ತಮ್ಮ ಕಾರ್ಯವನ್ನು ಪೂರೈಸ್ಬೋದು. ಅಲ್ಲಿ ಕಾರ್ಯಕ್ರಮಗಳಿಗೆ ಅಡ್ಜಸ್ಟ್ ಮಾಡ್ಕೊಂಡು ಆ ಸ್ಥಿತಿಗೆ ಅವರು ಬಂದು ತಲುಪಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. ನನ್ನ ಸ್ವತಂತ್ರ ಧ್ವನಿಗೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.